ಬಸವಾದಿ ಶಿವಶರಣರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ ವೇದಿಕೆಯಲ್ಲಿರುವ ಎಲ್ಲ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಪೂಜ್ಯ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಈ ಲೋಕಕ್ಕೆ ಬಂದು ನಲವತ್ತು ವರ್ಷಗಳಾದವು. ಒಬ್ಬ ವ್ಯಕ್ತಿ ಎಷ್ಟು ವರ್ಷ ಬದುಕಿದ್ರು ಅನ್ನೋದಕ್ಕಿಂತ ಹೇಗೆ ಬದುಕಿದ್ರು ಅನ್ನುವಂಥದ್ದು ಗಮನಿಸಬೇಕಾದಂಥ ಸಂಗತಿ. ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಮೂರು ದಿನ ಬದುಕಿದರೇನು. ಕೊನೆಗೆ ಅವ್ರು ಹೇಳುವಂಥದ್ದು, ನಮ್ಮ ಕೂಡಲ ಸಂಗನ ಶರಣರಲ್ಲಿ ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೆ ಅಂತ ಹೇಳ್ತಾರೆ. ಹಾಗೆ ಪೂಜ್ಯ ಸ್ವಾಮೀಜಿಯವರು ಎಲ್ಲರಿಂದಲೂ ಕೂಡ ಒಳ್ಳೆಯವರು ಅನಿಸ್ಕೊಂಡು ಅರ್ಥಪೂರ್ಣವಾದಂಥ ಸಮಾಜೋ ಧಾರ್ಮಿಕ ಕೆಲಸ ಕಾರ್ಯಗಳನ್ನು ತುಂಬ ಶ್ರದ್ಧೆ ಮತ್ತು ಸದ್ಭಾವನೆಯಿಂದ ಮಾಡ್ತಾ ಬಂದಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಅವರಲ್ಲಿ ಮಾನವೀಯ ಅಂತಃಕರಣ ಅರಳ್ತಾ ಇದೆ. ಎಲ್ಲರನ್ನು ಗೌರವದಿಂದ ಕಾಣುವಂಥ ಹೃದಯ ಶ್ರೀಮಂತಿಕೆ ಇದೆ. ತಮ್ಮ ಭಕ್ತರನ್ನು ಎಷ್ಟು ಪ್ರೀತಿಯಿಂದ ಕಾಣ್ತಾರೆ ಅನ್ನೋದಕ್ಕೆ ಈಗ ತಾನೇ ನಾವು ಗಮನಿಸ್ತಾ ಇದ್ವಿ. ಅವರೇ ಕೆಳಗಡೆ ಹೋಗಿ ಆ ಭಕ್ತರ ಜೊತೆಗೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಅವರನ್ನು ಪ್ರೀತಿಯಿಂದ ಮಾತನಾಡಿಸಿ ಬರುವಂಥದ್ದು. ಎಷ್ಟೋ ಜನ ಸ್ವಾಮಿಗಳು ಬಹುಶಃ ಅಹಂಕಾರದ ಮೊಟ್ಟೆಗಳಾಗಿರ್ತಾರೆ, ನನ್ನಷ್ಟು ದೊಡ್ಡವ ಇನ್ನೂ ಇಲ್ಲ ಅಂತ ಹೇಳಿ ಭಾವಿಸ್ಕೊಂಡಿರ್ತಾರೆ. ಆದರೆ ಬಸವಣ್ಣವರ ತತ್ವಗಳಂತೆ ಇವನಾರವ ಇವನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಎಲ್ಲರನ್ನು ಅಪ್ಪಿಕೊಳ್ಳುವ ಒಪ್ಪಿಕೊಳ್ಳುವ ಹೃದಯ ಶ್ರೀಮಂತಿಕೆಯನ್ನು ಪೂಜ್ಯರು ಬೆಳೆಸ್ಕೊಂಡಿದ್ದಾರೆ. ವಯಸ್ಸಿನಿಂದ ಚಿಕ್ಕವರಾಗಿದ್ದರೂ ಕೂಡ ಹೃದಯ ಶ್ರೀಮಂತಿಕೆಯಿಂದ ಅತ್ಯಂತ ಹಿರಿಯರು ಅಂತ ಹೇಳಿದರೆ ತಪ್ಪೇನಾಗಲಾರ್ದು. ಈ ವೇದಿಕೆಯಲ್ಲಿ ಮಾತನಾಡಿದಂಥ ಅನೇಕರು ಎರಡು ಜನರ ಪ್ರಸ್ತಾಪವನ್ನು ಮತ್ತೆ ಮತ್ತೆ ಮಾಡಿದರು. ಒಂದು ಸಿದ್ದರಾಮ ಸ್ವಾಮೀಜಿಯವರು, ಮತ್ತೊಂದು ಶಾಂತವೀರ ಸ್ವಾಮೀಜಿಯವರು. ಕಾರಣ, ಇವರಿಬ್ಬರೂ ಕೂಡ ಸರ್ಕಾರ ಮಟ್ಟದಲ್ಲಿ ಯಾವ್ಯಾವ ಸೌಲಭ್ಯಗಳು ನಮ್ಮ ಮಠಗಳಿಗೆ ಸಾರ್ವಜನಿಕರಿಗೆ ಸಲ್ಲಬೇಕೋ ಅವು ಸಲ್ಲುವ ಹಾಗೆ ಮಾಡಿದಂಥವ್ರು. ಕೇವಲ ನಮಗೆ ಮಾತ್ರ ಇರಲಿ ಅಂತ ಹೇಳಿ ಸ್ವಾರ್ಥದ ಗೋಡೆಯನ್ನು ಕಟ್ಟಿಕೊಂಡಂಥವರಲ್ಲ. ಆ ಸ್ವಾರ್ಥದ ಗೋಡೆಯನ್ನು ಕೆಡವಿ ಹಾಕಿ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಸಂಪಾದನೆ ಮಾಡಿದಂಥವರು ಅವರು.
ಈಗ ತಾನೇ ಇಲ್ಲಿ ಅನೇಕ ಶಿಷ್ಯರನ್ನು ಅವರು ಹೊಗಳಿದರು, ಅದರಲ್ಲೂ ಮಂಜುನಾಥ್ ಅವರನ್ನು ಮತ್ತಿತರರನ್ನು. ಆಗ ನಾವು ಒಂದು ಮಾತನ್ನು ಹೇಳಿದ್ದುಂಟು, ಯಾವ ಸಮಾಜದಲ್ಲಿ ಗುರುವಿಗೆ ಅಂಜಿ ನಡೆಯುವಂಥ ಶಿಷ್ಯ, ಶಿಷ್ಯರಿಗೆ ಅಂಜಿ ನಡೆಯುವ ಗುರು ಇರ್ತಾರೋ ಆ ಸಮಾಜ ಬಹುಬೇಗ ಎತ್ತರಕ್ಕೆ ಹೋಗಲಿಕ್ಕೆ ಸಾಧ್ಯ ಇದೆ. ಈ ನೆಲೆಯಲ್ಲಿ ಇಲ್ಲಿ ಅನೇಕ ಜನ ಬೋವಿ ಜನಾಂಗದ ಶಿಷ್ಯರು ಇದು ನಮ್ಮ ಪೀಠ, ಇವರು ನಮ್ಮ ಗುರುಗಳು ಅಂತ ಹೇಳಿ ಗೌರವಿಸಿ ತಮ್ಮಿಂದ ಏನೇನು ಸಹಾಯ ಮಾಡಲಿಕ್ಕೆ ಸಾಧ್ಯವೋ ಆ ಎಲ್ಲ ಸಹಾಯವನ್ನು ಮಾಡಿದ್ರಿಂದ ಪೀಠ ಇಷ್ಟೊಂದು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ನಾವು ಅನೇಕ ಸಂದರ್ಭಗಳಲ್ಲಿ ಹೇಳ್ತಾ ಇರ್ತೇವೆ, ಒಂದು ಪೀಠ ದೊಡ್ಡದಾಗುವಂಥದ್ದು ಸ್ವಾಮಿಗಳಿಂದ ಅಷ್ಟೇ ಅಲ್ಲ, ಅಲ್ಲಿರುವಂಥ ಶಿಷ್ಯರಿಂದ. ಆ ಶಿಷ್ಯರು ಈ ಪೀಠ ನಮ್ಮದು ಅಂತ ಹೇಳಿ ತನು ಮನ ಧನ ಈ ಮೂರನ್ನು ಕೂಡ ಸವಿಸಿದರೆ, ಆ ಮೂಲಕ ಸೇವೆಯನ್ನು ಸಲ್ಲಿಸಿದರೆ ಮಠನೂ ಬೆಳೆಯುತ್ತೆ, ಸಮಾಜನೂ ಬೆಳೆಯುತ್ತೆ, ವ್ಯಕ್ತಿಗಳು ಕೂಡ ಬೆಳೀತಾರೆ. ಅಂಥ ಕಾರ್ಯವನ್ನು ಪೂಜ್ಯ ಸ್ವಾಮೀಜಿಯವರು ಕಳೆದ ಹದಿನಾರು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಒಬ್ಬ ವ್ಯಕ್ತಿ ಎಲ್ಲಿ ಹೇಗೆ ಸಮಾಜವನ್ನು ಕಟ್ತಾರೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಎಷ್ಟೋ ಜನ ಸ್ವಲ್ಪ ಎತ್ತರಕ್ಕೆ ಹೋದ ತಕ್ಷಣ ಸಮಾಜವನ್ನು ಮರೀತಾರೆ, ತಮಗೆ ಆದವರನ್ನು ಮರೀತಾರೆ, ನಮ್ಮ ಮಾತನ್ನು ಎಲ್ಲರೂ ಕೇಳಬೇಕು ಅಂತ ಹೇಳಿ ಅಹಂಕಾರದ ಮೊಟ್ಟೆಗಳಾಗ್ತಾರೆ. ಅದಕ್ಕೆ ಭಿನ್ನವಾಗಿ ಸರಳವಂಥ ಜೀವನವನ್ನು ಸಾಗಿಸ್ತಾ ಎಲ್ಲರ ಗೌರವವನ್ನು ಪಡಿತಾ ಎಲ್ಲರಿಗೆ ಗೌರವವನ್ನು ಕೊಡುವಂಥದ್ದಿದೆಯಲ್ಲ, ಇದು ಗಮನಿಸಬೇಕಾದಂಥ ಸಂಗತಿ. ಇವತ್ತು ಒಬ್ಬ ಸ್ವಾಮಿ ತನ್ನಷ್ಟಕ್ಕೆ ತಾನೇ ಸ್ವಾಮಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ಸ್ವಾಮಿಗಳು ಅಂತ ನೀವೆಲ್ಲರೂ ಒಪ್ಕೊಂಡಾಗ ನಾವು ಸ್ವಾಮಿಗಳಾಗ್ತೀವಿ. ನಮ್ಮನ್ನು ನೀವು ಒಪ್ಕೊಳ್ಳದೇ ಇದ್ದರೆ ನಾವು ಹೇಗೆ ಸ್ವಾಮಿಗಳಾಗಲಿಕ್ಕೆ ಸಾಧ್ಯ? ಹಾಗಾಗಿ ಇವತ್ತು ಇಡೀ ಸಮಾಜ ಅವರನ್ನು ಗುರು ಅಂತ ಹೇಳಿ ಗೌರವಿಸಿರೋದ್ರಿಂದ ಆ ಗುರುಗಳು ಕೂಡ ಸಮಾಜದ ಒಳಿತಿಗೆ ಬೇಕಾದಂಥ ಸೇವಾ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಈ ಮಠಕ್ಕೆ ಏನು ದೊಡ್ಡ ಪರಂಪರೆ ಇಲ್ಲ. ನೀವು ಗಮನಿಸಿರ್ಬೋದು, ಕೆಲವು ಮಠಗಳಿಗೆ ಬಹಳ ದೊಡ್ಡ ಪರಂಪರೆ ಇರುತ್ತೆ, ಆದರೆ ಸಾಧನೆ ಸೊನ್ನೆ ಆಗಿರುತ್ತೆ. ಇಲ್ಲಿ ಪರಂಪರೆ ಇಲ್ಲದೇ ಇದ್ದರೂ ಕೂಡ ಸಾಧನೆ ಅನೇಕ ಪರಂಪರೆಯನ್ನು ಮೀರಿಸುವ ಹಾಗೆ ಇದೆ. ಹಾಗಾಗಿನೇ ನಾವು ಕಳೆದ ಹಲವಾರು ವರ್ಷಗಳಿಂದ ಅವರನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಿದ್ದೇವೆ. ವಯಸ್ಸು ಚಿಕ್ಕದಾದರೂ ಕೂಡ ಒಂದು ರೀತಿ ಮರ್ಕ್ಯುರಿ ಹಾಗೆ ಓಡಾಡ್ತಾ ಇರ್ತಾರೆ. ಮರ್ಕ್ಯುರಿ ಅಂತ ನಿಮಗೆ ಗೊತ್ತು, ಪಾ ಪಾದರಸ.
ಆ ಪಾದರಸದಂತೆ ಓಡಾಡ್ತಾ ಇರೋದ್ರಿಂದ ಎಲ್ಲರ ಗೌರವಕ್ಕೆ ಅರ್ಹರಾಗಿದ್ದಾರೆ. ಕೇವಲ ನಲವತ್ತು ವರ್ಷಗಳ ಅವಧಿಯಲ್ಲಿ ಒಬ್ಬ ವ್ಯಕ್ತಿ ಮಾಡಿರುವಂಥ ಸಾಧನೆ ಯಾರಾದರೂ ಕೂಡ ಮೆಚ್ಚಲೇಬೇಕಾದದ್ದು. ಅವರು ಶಿಷ್ಯರನ್ನು ಗೌರವಿಸ್ತಾರೆ, ಶಿಷ್ಯರು ಅವರನ್ನು ಗೌರವಿಸ್ತಾರೆ. ಪರಸ್ಪರರ ಮಧ್ಯೆ ಒಂದು ರೀತಿಯ ಅವಿನಾಭಾವ ಸಂಬಂಧ ಇದೆ. ಆ ಸಂಬಂಧದ ಸೇತುವೆ ಎಷ್ಟು ಗಟ್ಟಿ ಆಗ್ತಾ ಹೋಗುತ್ತೋ ಅಷ್ಟು ಮಠವೂ ಬೆಳೆಯುತ್ತೆ, ಸಮಾಜವೂ ಬೆಳೆಯುತ್ತೆ. ಸಂಬಂಧದ ಸೇತುವೆ ಕುಸಿತು ಅಂತಂದರೆ ಮಠನೂ ಹಾಳಾಗುತ್ತೆ, ಸಮಾಜನೂ ಹಾಳಾಗುತ್ತೆ. ಈ ಮಾತುಗಳನ್ನು ಎಚ್ಚರದಿಂದಲೇ ನಾವು ಹೇಳ್ತಾ, ಪೂಜ್ಯ ಸ್ವಾಮೀಜಿಯವರು ಇನ್ನೂ ನೂರು ವರ್ಷಗಳ ಕಾಲ ಆರೋಗ್ಯವಾಗೇ ಬಾಳಬೇಕಾಗಿದೆ. ಸ್ವಲ್ಪ ಆರೋಗ್ಯದಲ್ಲಿ ಅವರಿಗೆ ಅನೇಕ ರೀತಿಯ ತೊಂದರೆಗಳಾದವು. ಅಂಥ ತೊಂದರೆ ಆದಾಗ ಅವರ ಜೊತೆ ಬೆಳೆದಂಥ ಶಾಂತವೀರ ಸ್ವಾಮೀಜಿಯವರಾಗಲಿ, ಬೇರೆ ಬೇರೆ ಸ್ವಾಮೀಜಿಯವರಾಗಲಿ ತಮ್ಮದೇ ಆದಂಥ ವ್ಯಕ್ತಿತ್ವಕ್ಕೆ ಕುಂದು ಬಂತೇನೋ ಅನ್ನೋ ರೀತಿಯಲ್ಲಿ ಅವರು ಅವರ ಶುಶ್ರೂಷೆಯನ್ನು ಮಾಡಿದ್ದನ್ನು ಗಮನಿಸಿದ್ದೇವೆ. ಆ ದೇಹ ಎರಡಾದರೂ ಆತ್ಮ ಒಂದು ಅನ್ನೋ ಹಾಗೆ ಅವರ ಅನೇಕ ಸ್ನೇಹಿತ ಸ್ವಾಮೀಜಿಯವರಿದ್ದಾರೆ. ಒಬ್ಬರು ಮತ್ತೊಬ್ಬರನ್ನು ಅವ್ರು ಬಿಟ್ಟುಕೊಡೋಲ್ಲ. ಅಷ್ಟು ಚೆನ್ನಾಗಿ ಪರಸ್ಪರ ಪ್ರೀತಿ, ವಿಶ್ವಾಸ, ಹೊಂದಾಣಿಕೆ ಕಂಡು ಬರ್ತಾ ಇದೆ. ಸಾಮಾನ್ಯವಾಗಿ ಕಾವಿ ಕಾವಿಯನ್ನು ಕಂಡ್ರೆ ವಿರೋಧಿಸುತ್ತೆ ಅಂತ ಕೆಲವರು ಹೇಳ್ತಿರ್ತಾರೆ. ಆದರೆ ಈ ಪರಂಪರೆಯಲ್ಲಿ ಕಾವಿ ಕಾವಿಯನ್ನು ಕಂಡ್ರೆ ವಿರೋಧಿಸೋದಿಲ್ಲ, ಅಪ್ಕೊಳ್ಳುತ್ತೆ, ಗೌರವಿಸುತ್ತೆ ಅನ್ನೋದು ಬಹುಶಃ ಇದು ಬೇರೆಯವರಿಗೂ ಕೂಡ ಮಾರ್ಗದರ್ಶಿ ಆಗುವಂಥದ್ದು ಅಂತ ಹೇಳ್ತಾ ಇನ್ನು ಹೆಚ್ಚು ಮಾತುಗಳನ್ನು ನಾವು ಆಡಲಿಕ್ಕೆ ಹೋಗಲ್ಲ. ಕಳೆದ ವರ್ಷದ ಹಿಂದೆ ಸಿದ್ದರಾಮಯ್ಯನವರು ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಆ ಘೋಷಣೆಯ ಹಿನ್ನೆಲೆಯಲ್ಲಿ ಮಠಾಧಿಪತಿಗಳ ಒಕ್ಕೂಟ ಈ ವರ್ಷ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅನ್ನೋ ಹಿನ್ನೆಲೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಅಂತ ಹೇಳಿ ಸೆಪ್ಟೆಂಬರ್ ಒಂದರಿಂದ ಪ್ರಾರಂಭವಾಗಿ ಅಕ್ಟೋಬರ್ ಐದಕ್ಕೆ ಬೆಂಗಳೂರಿನಲ್ಲಿ ಅದು ಮುಕ್ತಾಯವಾಗಲಿದೆ. ಅಂಥ ಸಂದರ್ಭದಲ್ಲಿ ಈ ಹಿಂದುಳಿದ ಮಠಾಧಿಪತಿಗಳ ಸಂಘದವರೆಲ್ಲರೂ ಕೂಡ ಅದಕ್ಕೆ ಬಹಳ ಪ್ರೇರಣೆಯನ್ನು, ಪ್ರೋತ್ಸಾಹವನ್ನು ಕೊಟ್ಟಿರುವಂಥದ್ದು ನಮಗೆ ತುಂಬ ಖುಷಿಯಾಗಿದೆ. ಮೊನ್ನೆ ಧಾರವಾಡದಲ್ಲಿ ಮಠಾಧಿಪತಿಗಳ ಒಂದು ಸಮ್ಮೇಳನವನ್ನು ಮಾಡಿದಾಗ ಈ ಎಲ್ಲ ಮಠಾಧಿಪತಿಗಳು ಅಲ್ಲಿಗೆ ಬಂದು ಎಲ್ಲ ರೀತಿಯ ಸಹಕಾರವನ್ನು ನಾವಿದಕ್ಕೆ ಕೊಡ್ತೇವೆ ಅಂತ ಹೇಳಿ, ಅಷ್ಟೇ ಅಲ್ಲ, ಆ ಸಂಘದಿಂದ ಐದು ಲಕ್ಷ ರೂಪಾಯಿಗಳನ್ನು ಕೂಡ ಕೊಟ್ಟಿದ್ದು ನಮಗೆ ತುಂಬ ಖುಷಿ ಕೊಟ್ಟಿರುವಂಥ ಸಂಗತಿ. ಹೀಗೆ ಪರಸ್ಪರ ಒಬ್ಬರು ಮತ್ತೊಬ್ಬರನ್ನು ಗೌರವಿಸ್ತಾ ಹೋದರೆ ಒಬ್ಬರು ಮತ್ತೊಬ್ಬರನ್ನು ಪ್ರೀತಿಸ್ತಾ ಹೋದರೆ ಆ ಮಠನೂ ಬೆಳೆಯುತ್ತೆ, ಸಮಾಜನೂ ಬೆಳೆಯುತ್ತೆ, ಸಂಘಟನೆ ಇನ್ನಷ್ಟು ಗಟ್ಟಿಯಾಗುತ್ತೆ ಅಂತ ಹೇಳ್ತಾ ಆ ಸ್ವಾಮೀಜಿಯವರ ಆರೋಗ್ಯ, ಆಯುಷ್ಯ ವೃದ್ಧಿ ಆಗಲಿ, ಶಿಷ್ಯರು ಇದೇ ರೀತಿ ಗುರುತ್ವವನ್ನು ಗೌರವಿಸಲಿ ಅಂತ ಹಾರೈಸಿ ಎಲ್ಲರಿಗೆ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯ.